ಸ್ನೇಹಿತರೆ, ನಮಸ್ಕಾರ. ನಮ್ಮ ಬದುಕಿನ ದಾರಿ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ. ಸ್ನೇಹಿತರೆ, ನಾವು ಇವತ್ತಿನ ಈ ವಿಡಿಯೋದಲ್ಲಿ F-16 fighting Falcon ಬಗ್ಗೆ ನೋಡೋಣ ಬನ್ನಿರಿ. ಜನರಲ್ ಡೈನಾಮಿಕ್ಸ್ F-16 fighting Falcon ಎಂಬುದು American single engine supersonic multirole fighter ವಿಮಾನವಾಗಿದ್ದು, ಇದನ್ನು ಮೂಲತಃ General Dynamics for United States Air Force USAF ಅಭಿವೃದ್ಧಿಪಡಿಸಿದೆ. ಏರ್ ಸುಪೀರಿಯಾರಿಟಿ ಡೇ ಫೈಟರ್ ಆಗಿ ವಿನ್ಯಾಸಗೊಳಿಸಲಾದ ಇದು 1976ರಿಂದ 4600ಕ್ಕೂ ಹೆಚ್ಚು ನಿರ್ಮಿಸಲಾದ ಯಶಸ್ವಿ ಆಲ್ ವೆದರ್ ಮಲ್ಟಿರೋಲ್ ವಿಮಾನವಾಗಿ ವಿಕಾಸಗೊಂಡಿತು. ಆವೃತ್ತಿಗಳನ್ನು ನಿರ್ಮಿಸುತ್ತದೆ. 1993ರಲ್ಲಿ ಜನರಲ್ ಡೈನಾಮಿಕ್ಸ್ ತನ್ನ ವಿಮಾನ ಉತ್ಪಾದನಾ ವ್ಯವಹಾರವನ್ನು ಲಾಕ್ಹೀಡ್ ಕಾರ್ಪೊರೇಷನ್ಗೆ ಮಾರಾಟ ಮಾಡಿತು. ಇದು 1995ರಲ್ಲಿ ಮಾರ್ಟಿನ್ ಮರಿಯೆಟ್ಟಾ ಜೊತೆ ವಿಲೀನಗೊಂಡ ನಂತರ ಲಾಕ್ಹೀಡ್ ಮಾರ್ಟಿನ್ನ ಭಾಗವಾಯಿತು. ಮತ್ತೆ ಮುಂದೆ ನೋಡುವುದಾದರೆ, ನಾವು ಇಲ್ಲಿ F-16ನ ಪ್ರಮುಖ ವೈಶಿಷ್ಟ್ಯತೆಗಳಲ್ಲಿ ವರ್ಧಿತ ಕಾಕ್ಪಿಟ್ ಗೋಚರತೆಗಾಗಿ ಫ್ರೇಮ್ಲೆಸ್ ಬಬಲ್ ಕ್ಯಾನೋಪಿ, ಕುಶಲತೆಯ ಸಮಯದಲ್ಲಿ ನಿಯಂತ್ರಣವನ್ನು ಸುಲಭಗೊಳಿಸಲು side mounted control stick, pilot muzzle ಫೋರ್ಸ್ಗಳ ಪರಿಣಾಮವನ್ನು ಕಡಿಮೆ ಮಾಡಲು ಬಲದಿಂದ 30 ಡಿಗ್ರಿಗಳಷ್ಟು ಓರೆಯಾಗಿರುವ ಇಂಜಿನ್ ಸೀಟ್ ಮತ್ತು ಅದನ್ನು ಚುರುಕಾದ ವಿಮಾನವನ್ನಾಗಿ ಮಾಡಲು ಸಹ ಸಡಿಲವಾದ ಸ್ಥಿರ ಸ್ಥಿರತೆ fly by wire flight control ಸಿಸ್ಟಮ್ನ ಮೊದಲ ಬಳಕೆ ಸೇರಿವೆ. ಫೈಟರ್ ಒಂದೇ ಟರ್ಬೋಫ್ಯಾನ್ ಎಂಜಿನ್, ಆಂತರಿಕ M61 ಮತ್ತು ವಲ್ಕನ್ ಫಿರಂಗಿ ಮತ್ತು 11 ಹಾರ್ಡ್ಪಾಯಿಂಟ್ಗಳನ್ನು ಹೊಂದಿದೆ. ಅಧಿಕೃತವಾಗಿ ಫೈಟಿಂಗ್ ಫಾಲ್ಕನ್ ಎಂದು ಹೆಸರಿಸಲಾಗಿದ್ದರೂ, ಈ ವಿಮಾನವನ್ನು ಅದರ ಸಿಬ್ಬಂದಿ ಮತ್ತು ಪೈಲಟ್ಗಳನ್ನು ಸಾಮಾನ್ಯವಾಗಿ ವೈಪರ್ ಎಂಬ ಅಡ್ಡ ಹೆಸರಿನಿಂದ ಕರೆಯಲಾಗುತ್ತದೆ. ಯುಎಸ್ ವಾಯುಪಡೆ, ವಾಯುಪಡೆಯ ರಿಸರ್ವ್ ಕಮಾಂಡ್ ಮತ್ತು ಏರ್ ನ್ಯಾಷನಲ್ ಗಾರ್ಡ್ ಘಟಕಗಳಲ್ಲಿ ಸಕ್ರಿಯ ಕರ್ತವ್ಯದ ಜೊತೆಗೆ ಈ ವಿಮಾನವನ್ನು ಯುಎಸ್ ವಾಯುಪಡೆಯ ಥಂಡರ್ ಬರ್ಡ್ಸ್ ವೈಮಾನಿಕ ಪ್ರದರ್ಶನ ತಂಡ, US Air Combat Command F-16 Viper ಪ್ರದರ್ಶನ ತಂಡ ಮತ್ತು ಯುನೈಟೆಡ್ ಸ್ಟೇಟ್ಸ್ ನೌಕಾಪಡೆಯಿಂದ ಎದುರಾಳಿಯ ಆಕ್ರಮಣಕಾರಿ ವಿಮಾನಗಳಿಗಾಗಿಯೂ ಬಳಸಲಾಗುತ್ತದೆ. F-16 ಅನ್ನು ಇತರ 25 ರಾಷ್ಟ್ರಗಳ ವಾಯುಪಡೆಗಳು ಸಹ ಖರೀದಿಸಿವೆ. 2025ರ ಹೊತ್ತಿಗೆ ಇದು ಮಿಲಿಟರಿ ಸೇವೆಯಲ್ಲಿ ವಿಶ್ವದ ಅತ್ಯಂತ ಸಾಮಾನ್ಯವಾದ ಸ್ಥಿರ ವಿಂಗ್ ವಿಮಾನವಾಗಿದ್ದು, 2084 F-16 ವಿಮಾನಗಳು ಕಾರ್ಯನಿರ್ವಹಿಸುತ್ತಿವೆ.
ಮತ್ತೆ ಇದರ ಉತ್ಪಾದನೆಯ ಸ್ಥಳಾಂತರವು ಹೇಗಿರುತ್ತದೆ ಎಂಬುದನ್ನು ನೋಡುವುದಾದರೆ, ತನ್ನ ಹೊಸ F-35 lightning ಯುದ್ಧ ವಿಮಾನಗಳ ಜೋಡಣೆಗೆ ಹೆಚ್ಚಿನ ಸ್ಥಳಾವಕಾಶ ಕಲ್ಪಿಸಲು ಲಾಕ್ಹೀಡ್ ಮಾರ್ಟಿನ್ F-16 ಉತ್ಪಾದನೆಯನ್ನು ಟೆಕ್ಸಾಸ್ನ ಫೋರ್ಟ್ ವರ್ತ್ನಿಂದ ದಕ್ಷಿಣ ಕೊರಿಯಾದ ಗ್ರೀನ್ವಿಲ್ಲೆಯಲ್ಲಿರುವ ತನ್ನ ಸ್ಥಾವರಕ್ಕೆ ಸ್ಥಳಾಂತರಿಸಿತು. ಲಾಕ್ಹೀಡ್ ಕೊನೆಯ F-16 ಅನ್ನು ಫೋರ್ಟ್ ವರ್ತ್ನಿಂದ ಇರಾಕಿ ವಾಯುಪಡೆಗೆ 2017ರ ನವೆಂಬರ್ 14ರಂದು ತಲುಪಿಸಿತು. ಅಲ್ಲಿ 40 ವರ್ಷಗಳ F-16 ಉತ್ಪಾದನೆಯನ್ನು ಕೊನೆಗೊಳಿಸಿತು. ಕಂಪನಿಯು 2019ರಲ್ಲಿ ಉತ್ಪಾದನೆಯನ್ನು ಪುನರಾರಂಭಿಸಿತು. ಆದರೂ ಇಂಜಿನಿಯರಿಂಗ್ ಮತ್ತು ಆಧುನಿಕ ಕಾರ್ಯಗಳು ಫೋರ್ಟ್ ವರ್ತ್ನಲ್ಲಿ ಉಳಿಯುತ್ತವೆ. ಆದೇಶದಲ್ಲಿನ ಅಂತರವು ಸ್ಥಳಾಂತರದ ಸಮಯದಲ್ಲಿ ಉತ್ಪಾದನೆಯನ್ನು ನಿಲ್ಲಿಸಲು ಸಾಧ್ಯವಾಗಿಸಿತು. ಕೊನೆಯ ಇರಾಕಿ ಖರೀದಿಗೆ ಆದೇಶಗಳನ್ನು ಪೂರ್ಣಗೊಳಿಸಿದ ನಂತರ ಕಂಪನಿಯು ಗ್ರೀನ್ವಿಲ್ಲೆಯಲ್ಲಿ ಉತ್ಪಾದಿಸಲಾಗುವ ಬಹ್ರೇನ್ F-16 ಮಾರಾಟದ ಬಗ್ಗೆ ಮಾತುಕತೆ ನಡೆಸುತ್ತಿತ್ತು. ಈ ಒಪ್ಪಂದಕ್ಕೆ ಜೂನ್ 2018ರಲ್ಲಿ ಸಹಿ ಹಾಕಲಾಯಿತು ಮತ್ತು ಮೊದಲ ವಿಮಾನಗಳು 2023ರಲ್ಲಿ ಗ್ರೀನ್ವಿಲ್ಲೆಯ ಮಾರ್ಗದಿಂದ ಹೊರಬಂದವು ಎಂದು ಹೇಳುತ್ತಾ ಈ ವಿಡಿಯೋವನ್ನು ನಾವು ಇಲ್ಲಿಗೆ ಕೊನೆಗೊಳಿಸುತ್ತಿದ್ದೇವೆ. ಧನ್ಯವಾದಗಳನ್ನು ತಿಳಿಸುತ್ತೇನೆ.